ಹಾಯ್, ಹೆಲೋ, ನಮಸ್ತೆ, welcome to my channel my vlogs. Friends, ಈ ವಾರದ ನನ್ನ ವೀಕೆಂಡ್ ಪಯಣನ ಚಿಕ್ಕದಾಗಿ ಪುಟ್ಟದಾಗಿ ತೋರಿಸ್ತಾ ಇದ್ದೀನಿ.
ಹಾಯ್, ಇವತ್ತೆಲ್ಲರೂ ಶಟಲ್ ಕಾಕ್ ಆಡಕ್ಕೆ ಹೋಗ್ತಾ ಇದೀವಿ. ನಮ್ಮ ಅಪಾರ್ಟ್ಮೆಂಟಲ್ಲಿ ಎವ್ರಿ ಇಯರ್ ಇರುತ್ತೆ ವುಮೆನ್ಸ್ಗೋಸ್ಕರ. ನೋಡೋಣ ಇವತ್ತು ಏನಾಗುತ್ತೋ ಗೊತ್ತಿಲ್ಲ ನಮ್ಗೆ ಮ್ಯಾಚು.
ಇವ್ರು ನನ್ನ ಪಾರ್ಟ್ನರು.
ವಾಣಿ, ನಾವಿಬ್ರು ಪಾರ್ಟ್ನರು.
ಫ್ರೆಂಡ್ಸ್, ಇವ್ರನ್ನ ನೀವು ಆಲ್ರೆಡಿ ನನ್ನ ಲಾಗಲ್ಲಿ ನೋಡಿದ್ದೀರಾ. ಅಶ್ವಿನ್ ಅವರ ಕ್ಲಾಸ್ ಟೀಚರು, ಹಾಗೆ ಇವರು ಕೂಡ ನಮ್ಮ ಅಪಾರ್ಟ್ಮೆಂಟ್ ಅವರೇ. ಸೊ ನಾವಿವತ್ತಿಬ್ಬರು ಪಾರ್ಟ್ನರ್ಸು. ಇದು ನೋಡಿ, ಸೆಮ್ ಫೈನಲ್ ಮ್ಯಾಚು ನಡೀತಿರೋದು. ನಮ್ಮ ಅಪೋಸಿಟ್ ಟೀಮ್ ಅವರು ಫಸ್ಟ್ ಬಂದರು, ಹಾಗೆ ನಾವು ಸೆಕೆಂಡ್ ಬಂದ್ವಿ. ನಾವು ಆಡೋಕ್ಕಿಂತ ಹೆಚ್ಚಿಗೆ ಫ್ರೆಂಡ್ಸ್, ಅಲ್ಲೊಂದು ಪುಟಾಣಿ ಮಗು ಆಟ ಆಡ್ತಾ ಇತ್ತು. ಅವನು ಇವಾಗ ನರ್ಸರಿಗೆ ಹೋಗ್ತಾ ಇದ್ದಾನೆ. ಅವನು ಕೂಡ ಎಷ್ಟು ಚೆನ್ನಾಗಿ ಶಟ್ಲ್ ಆಡ್ತಾ ಇದ್ದ ಗೊತ್ತಾ? ನನಗೆ ಅದನ್ನು ನೋಡಿ ತುಂಬ ಆಶ್ಚರ್ಯ ಆಯಿತು. ಅದಲ್ಲದೆ ಅವನು ಲೆಫ್ಟ್ ಹ್ಯಾಂಡ್ ಬೇರೆ, ಲೆಫ್ಟ್ ಹ್ಯಾಂಡಲ್ಲಿ ಶಟ್ಲ್ ಆಡ್ತಾ ಇದ್ದ. ಇದನ್ನು ಬಿಟ್ಟು ಇನ್ನೊಬ್ಬರು ತಾತ ಅಂಕಲ್ಲು, ಅವರು ಸುಮಾರು ಒಂದು ಅರವತ್ತು ವರ್ಷದ ಮೇಲಾಗಿದೆ, ಅವರು ಕೂಡ ಪಾರ್ಟಿಸಿಪೇಟ್ ಮಾಡಿದರು ಶಟ್ಲ್ ಬ್ಯಾಡ್ಮಿಂಟನ್ ಟೂರ್ನಮೆಂಟಲ್ಲಿ. ಅದು ಕೂಡ ತುಂಬಾ ನಮಗೆ ಒಂಥರ ಇನ್ಸ್ಪಿರೇಷನ್ ಆಯಿತು. ಬೆಳಗ್ಗೆ ಸುಮಾರು ಒಂದು ಹನ್ನೊಂದು ಗಂಟೆಗೆ ಸ್ಟಾರ್ಟ್ ಆಗಿ ಮಧ್ಯಾಹ್ನ ಸುಮಾರು ಒಂದು ಮೂರು ಗಂಟೆ ಅಷ್ಟೊತ್ತಿಗೆ ಎಲ್ಲನೂ ಮುಗೀತು ಗೇಮ್ಸ್ ಎಲ್ಲ. ಬರೀ ಗರ್ಲ್ಸ್ದೊಂದೇ ಅಲ್ಲ, ಬಾಯ್ಸ್ದು ಕೂಡ ಟೂರ್ನಮೆಂಟ್ ಇತ್ತು ಇವತ್ತು. ಹಾಗೆ ಇವಾಗ ಸಾಯಂಕಾಲ ಆಗಿದೆ, ಇವಾಗ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಇದೆ. ಇದು ನಮ್ಮ ಅಪಾರ್ಟ್ಮೆಂಟಲ್ಲೇ ಮಾಡ್ತಿರೋದು. ಹಾಗೆ ನನ್ನ ಇವತ್ತಿನ ಈ ವೀಕೆಂಡ್ ಮಿನಿ ವ್ಲಾಗನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಪ್ರೆಸ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Vani's Vlog. Tata, bye bye.